ದಿನೇ ದಿನೇ ಹೆಚ್ಚುತ್ತಾ ಇದೆ ಬಾಗಲಕೋಟೆಯ ಉಪ ಚುನಾವಣೆಯ ಕಾವು. ಅಶ್ವವೇಗ ನ್ಯೂಸ್ನಲ್ಲಿ ಬಿಗ್ ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ದಿನೇ ದಿನೇ ಹೆಚ್ಚುತ್ತಾ ಇದೆ ಬಾಗಲಕೋಟೆಯ ಉಪ ಚುನಾವಣೆಯ ಕಾವು. ಅಶ್ವವೇಗ ನ್ಯೂಸ್ನಲ್ಲಿ ಬಿಗ್ ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಸುದ್ದಿ. ತೆರೆ ಮರೆಯಲ್ಲಿ ಕಂಗೇರುತ್ತಿದೆ ರಾಜಕೀಯ ಚಟುವಟಿಕೆ. ಗೇಮ್ ಚೇಂಜರ್ಗಾಗಿ ಎರಡು ಪಕ್ಷಗಳಿಂದ ಗಾಳವನ್ನ ಹಾಕಲಾಗ್ತಾ ಇದೆ. ಬಿಜೆಪಿ ಮುಖಂಡರಿಂದ ಮಲ್ಲಿಕಾರ್ಜುನ್ ಚರಂತಿಮಠ ಆಹ್ವಾನ. ದಿನೇ ದಿನೇ ಬಾಗಲಕೋಟೆಯ ಉಪ ಚುನಾವಣೆಯ ಕಾವು ಹೆಚ್ಚುತ್ತಿದೆ. ಅಶ್ವವೇಗ ನ್ಯೂಸ್ನಲ್ಲಿ ಬಿಗ್ ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಸುದ್ದಿ. ತೆರೆಮರೆಯಲ್ಲಿ ರಂಗೇರ್ತಾ ಇದೆ ರಾಜಕೀಯ ಚಟುವಟಿಕೆಗಳು. ಗೇಮ್ ಚೇಂಜರ್ಗಾಗಿ ಎರಡು ಪಕ್ಷಗಳಿಂದ ಗಾಳವನ್ನ ಹಾಕಲಾಗಿದೆ. ಬಿಜೆಪಿಯ ಮುಖಂಡರಿಂದ ಮಲ್ಲಿಕಾರ್ಜುನ್ ಚರಂತಿಮಠ ಆಹ್ವಾನವನ್ನ ಮಾಡಲಾಗಿದೆ. ಬಾಗಲಕೋಟೆಯಲ್ಲಿ ಉಪ ಚುನಾವಣೆಯ ಕಾವು ಹೆಚ್ಚಾಗ್ತಾ ಇದೆ. ಯಾರು ಸ್ಪರ್ಧೆ ಮಾಡಬೇಕು, ಯಾರನ್ನ ಅಖಾಡಕ್ಕೆ ಇಳಿಸಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವಾರು ಚರ್ಚೆಗಳು ನಡೀತಾ ಇರುವಂತದ್ದು. ಇನ್ನು ಅದೇ ರೀತಿಯಾಗಿ ಇದೀಗ ಬಿಜೆಪಿಯಿಂದ ಚರಂತಿಮಠವನ್ನ ಆಹ್ವಾನ ಕೂಡ ಅಲ್ಲಿ ಮಾಡಲಾಗಿದೆ. ಹೀಗಾಗಿ ಗೇಮ್ ಚೇಂಜರ್ಗಾಗಿ ಎರಡು ಪಕ್ಷಗಳಿಂದ ಗಾಳವನ್ನ ಹಾಕಲಾಗ್ತಾ ಇದೆ ಅನ್ನುವಂಥ ವಿಷಯಗಳು ಕೂಡ ಇಲ್ಲಿ ಸದ್ಯಕ್ಕೆ ಗಮನಕ್ಕೆ ಬರ್ತಾ ಇರುವಂತದ್ದು. ಸೊ ಹೀಗಾಗಿ ಸಾಕಷ್ಟು ರೀತಿಯಾಗಿ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ ಇದಾಗಿ ಇದೀಗ ಯಾರು ಅಖಾಡಕ್ಕೆ ಇಳಿಸಬೇಕು, ಯಾರನ್ನ ಅಲ್ಲಿ ನಾವು ಬಿಜೆಪಿ ಬುಲಾವ್ ಯಾರಿಗೆ ಕೊಡುತ್ತೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಹೆಚ್ಚಾಗಿ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ. ಇನ್ನು ತೆರೆಮರೆಯಲ್ಲಿ ರಂಗೇರ್ತಾ ಇದೆ ರಾಜಕೀಯ ಚಟುವಟಿಕೆಗಳಂತೂ ಕೂಡ ತಪ್ಪಾಗ್ಲಾರ್ದು. ಯಾಕಂದ್ರೆ ಬಿಜೆಪಿ ಬುಲಾವ್ ಬಗ್ಗೆ ಅಶ್ವವೇಗ ನ್ಯೂಸ್ಗೆ ಮಲ್ಲಿಕಾರ್ಜುನ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಿಂದಿನ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಮಲ್ಲಿಕಾರ್ಜುನ್ ಸ್ಪರ್ಧೆ, ಈ ಬಾರಿಯೂ ಮಲ್ಲಿಕಾರ್ಜುನ್ ಅಖಾಡಕ್ಕೆ ಇಳಿಯುವುದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷದ ಮುಖಂಡರು ಸಂಪರ್ಕ ಮಾಡಿದ್ದಾರೆ. ಪಕ್ಷೇತರ ಅಭ್ಯರ್ಥಿಯಾಗಿ ಈ ಬಾರಿ ಸ್ಪರ್ಧೆ ಮಾಡಲ್ಲ ಎಂದ ಮಲ್ಲಿಕಾರ್ಜುನ್. ಹಿಂದಿನ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಮಲ್ಲಿಕಾರ್ಜುನ್ ಸ್ಪರ್ಧೆಯನ್ನ ಮಾಡಿದ್ರು. ಈ ಬಾರಿಯೂ ಮಲ್ಲಿಕಾರ್ಜುನ್ ಅಖಾಡಕ್ಕೆ ಇಳಿಯುವುದು ಫಿಕ್ಸ್ ಅಂತ ಕಾಣಿಸ್ತಾ ಇದೆ. ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷದ ಮುಖಂಡರು ಸಂಪರ್ಕ ಮಾಡಿದ್ದಾರೆ. ಪಕ್ಷೇತರ ಅಭ್ಯರ್ಥಿಯಾಗಿ ಈ ಬಾರಿ ಸ್ಪರ್ಧೆ ಮಾಡಲ್ಲ ಎಂದಿದ್ದಾರೆ ಮಲ್ಲಿಕಾರ್ಜುನ್.
ಒಳಬಸ್ ನಮ್ದಿಗೇನ ಈಗ ನಾವು ಇದು ಸ್ಟಾರ್ಟ್ ಮಾಡ್ತೀವಿ. ನಾವು ಎಲ್ಲ ನಮ್ಮ ಕಾರ್ಯಕರ್ತನ ಭೇಟಿಯಾಗಿ ಮುಂದೆ ಯಾವ ರೀತಿ ಚುನಾವಣೆ ಮಾಡ್ಬೇಕಂತ ಹೇಳಿ ಎಲ್ಲಾರನ್ನೂ ಸಂಪರ್ಕ ಮಾಡಿ ಅದು ಒಂದು ನಿರ್ಣಯ ಮಾಡ್ತೀವಿ.
ಅಂದ್ರೆ ಈಗ ನ್ಯೂಟ್ರಲ್ ಆಗಿ ಉಳ್ಬೇಕಂತ ಅಥವಾ ಒಂದು ಯಾವ್ದು ಪಕ್ಷಕ್ಕೆ ಗುರುತಿಸಿ ಆ ಪಕ್ಷದ ಪರವಾಗಿ ಕೆಲಸ ಮಾಡ್ಬೇಕಂತ ನೀವು?
ಇಲ್ಲ, ಅದನ್ನ ಈಗ ಎಲ್ಲರನ್ನೂ ವಿಚಾರ ಮಾಡ್ತೀವಿ. ಈಗ ನಮ್ಮ ಕಾರ್ಯಕರ್ತರು ಫೋನ್ ಮಾಡಕತ್ತಾರ ನಮಗೆ, ಏನ್ ಮಾಡೋದು ಅಂತಂದು. ಕೆಲವು ಮಂದಿಗೆ ಏನಾಗೈತಿ, ಗೊಂದಲ ಮಾಡಕ್ ಹೋಗಕತ್ತಾರ ಅವರು, ನಾವು ನ್ಯೂಟ್ರಲ್ ಉಳಿತೀವಿ ಅಂತಂದು. ಹಂಗೇನ್ ನ್ಯೂಟ್ರಲ್ ಏನು ಉಳಿಯಂಗಿಲ್ಲ, ನಾವು ಯಾವ್ದಾರು ಒಂದು ಮಾಡೇ ಮಾಡ್ತೀವಿ ಅದನ್ನ.
ಅಂದ್ರೆ ನಿಮ್ಮ ಈ ಉಪಚುನಾವಣೆ ಹಿನ್ನೆಲೆ ಯಾರಾದ್ರೂ ನಿಮ್ಗೆ ಸಂಪರ್ಕ ಮಾಡಿದ್ರೆ ಯಾವ ಪಕ್ಷದಿಂದ ಅಂದ್ರೆ?
ಪಕ್ಷದ ಅಂದ್ರ ಬಿಜೆಪಿಯವರೊಬ್ಬರು ರಾಜ್ಯ ಮಟ್ಟದ ಒಬ್ಬರು ನಾಯಕರು ನನಗೆ ಕಾಲ್ ಮಾಡಿದ್ರು 2 ಸಲ, ನಿಮಗೆ ಭೇಟಿ ಆಗೋದೈತಿ ಅಂತಂದು. ಆಯ್ತು ಭೇಟಿ ಆಗ್ರಿ. ಅದು ಎದಕ್ಕೆ ಫೋನ್ ಮಾಡಿದ್ರು ಗೊತ್ತಿಲ್ಲ ನನಗೆ. ಮತ್ತೆ ಕಾಂಗ್ರೆಸ್ನವರು ಒಳಬಸು ಶೆಟ್ಟರು ಫೋನ್ ಮಾಡಿದ್ರು 2 ಸಲ, ಅವರು ಬಂದು ನಿಮ್ಗೆ ಭೇಟಿ ಆಗಿ ಬರ್ಬೇಕಂತ ಮಾಡೀವಿ ಅಂತ. ಆಯ್ತು ಬರ್ರಿ ಅಂತ ಹೇಳಿ.
ಅಂದ್ರೆ ಈಗ ರಾಜ್ಯ ಮಟ್ಟದ ನಾಯಕರು ಬಿಜೆಪಿ ಮಾಡಿದ್ರು ಅಥವಾ ಇಲ್ಲ ಸ್ಥಳೀಯ ಮಟ್ಟದ ನಾಯಕರಾಗ ನಿಮ್ಗೆ
ಸ್ಥಳೀಯ ಮಟ್ಟದವ್ರು ಯಾರು ನಮಗೆ ಫೋನ್ ಮಾಡಿಲ್ಲ, ರಾಜ್ಯ ಮಟ್ಟದವರು ಮಾಡಿದ್ರು.
ಯಾರಂತ ಏನು ಹೇಳ್ಬೋದು ಅಂತ ಅವ್ರ ಹೆಸರು?
ಈಗ ಸದ್ಯಕ್ಕೆ ಅವ್ರ ಹೆಸರು ಹೇಳೋದು ಬೇಡ, ಮುಂದೆ ಅವರು ಬಂದು ಮಾತಾಡಿದ ಮ್ಯಾಗ ಹೇಳ್ತೀನಿ ಅವ್ರು ಯಾರು ಏನು ಅದಕ್ಕೆ ವಿಷಯ ಏನು ಅಂತ.
ನಿಮಗೆ ಯಾವ ಕಡೆ ಯಾವ ಪಕ್ಷದ ಮೇಲೆ ಹೆಚ್ಚು ಒಲವು ಇದೆ?
ಈ ಸದ್ಯಕ್ಕೆ ನಮಗೆ ಬಾಗಲಕೋಟೆ ಬಗ್ಗೆ ಹೆಚ್ಚು ಒಲವು ಐತಿ,
ಒಂದು ಬಾಗಲಕೋಟೆ ಡೆವಲಪ್ಮೆಂಟ್ ಬಗ್ಗೆ ಹೆಚ್ಚು ಒಲವು.
ಡೆವಲಪ್ಮೆಂಟ್ ಬಗ್ಗೆ ಹೆಚ್ಚು ಒಲವು ಐತೆ.
ಈಗ ಮತ್ತೆ ಈಗ ಈ ಕ್ಷೇತ್ರದಾಗ ಈಗ ಬಿಜೆಪಿ ಪಕ್ಷದಲ್ಲಿ ನಿಮ್ಮ ಸೋದರ ಸ್ಪರ್ಧೆ ಮಾಡುವಂತ ಸಾಧ್ಯತೆ ಇದೆ. ಅದಕ್ಕೆ ನೀವು ಮತ್ತೆ ಅವ್ರ ಜೊತೆನ ಹೊಂದಾಣಿಕೆ ಆಗ್ತೀರ?
ಅವ್ರ ಬಗ್ಗೆ ನಾವ್ ಏನು ಯೋಚನೆ ಮಾಡಿಲ್ಲ, ಅವ್ರ ಬಗ್ಗೆ ಏನು ಗೊತ್ತೂ ಇಲ್ಲ. ಯಾರು ಸ್ಪರ್ಧೆ ಬಿಜೆಪಿ ಒಳಗೆ ಯಾರು ಸ್ಪರ್ಧೆ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ.
ಈಗ ಮತ್ತೆ ನೀವು ಈ ಬಿಜೆಪಿ ಪರವಾಗಿ ನಿಂತ್ರಂದ್ರೆ ನೀವೇನು ಆಕಾಂಕ್ಷಿಗಳಾಗ್ತಿರೋ ಏನು?
ಇಲ್ಲ, ಗೊತ್ತಿಲ್ಲ. ಬಿಜೆಪಿ ಪರವಾಗಿ ನಾವು ಯಾರು ಇಲ್ಲ. ರಾಜ್ಯ ಮಟ್ಟದವ್ರು ನನಗೆ ಸಂಪರ್ಕ ಮಾಡಿದ್ರು, ನಿಮಗೆ ಭೇಟಿ ಮಾಡೋಕ್ ಬರೋದೈತೆ ಅಂತ ಹೇಳಿದ್ರು ಅವ್ರು. ಅಷ್ಟೇ ಬಿಟ್ರೆ
ಇಲ್ಲ ಸರ್, ಈಗ ರಾಜ್ಯ ಮಟ್ಟದವರು ನಿಮಗೆ ಸಂಪರ್ಕ ಮಾಡಿದ್ದಾರೆ.
ಅಲ್ಲಿ ಎದಕ್ಕೆ ಅವ್ರ ಏನಾರು ಪರ್ಸನಲ್ ವಿಷಯ ಇದ್ರೆ ಐತೋ ಏನೋ ಗೊತ್ತಿಲ್ಲ, ಎದಕ್ಕೆ ಫೋನ್ ಮಾಡಿದ್ರು.
ಕಾಂಗ್ರೆಸ್ಗೆ ಕೈ ಜೋಡಿಸ್ತಾರಾ, ಕೈ ಕೊಡ್ತಾರಾ ಮಲ್ಲಿಕಾರ್ಜುನ್? ಸಹೋದರರಿಗೆ ಸವಾಲ್ ಹಾಕ್ತಾರಾ ಮಲ್ಲಿಕಾರ್ಜುನ್ ಚರಂತಿಮಠ? ಅಥವಾ ಸಹೋದರರ ನಡುವೆ ಬಾಂಧವ್ಯ ಬೆಸೆಯುತ್ತಾರೆಯೇ? ಭಾರಿ ಕುತೂಹಲವನ್ನ ಮೂಡಿಸಿದ ಮಲ್ಲಿಕಾರ್ಜುನ್ ಚರಂತಿಮಠ ನಡೆ. ಕಳೆದ ಬಾರಿ ಮೇಟಿ ಗೆಲುವಿಗೆ ಕಾರಣರಾಗಿದ್ದ ಮಲ್ಲಿಕಾರ್ಜುನ್, ಪಕ್ಷೇತರ ಅಭ್ಯರ್ಥಿಯಾಗಿ 10,000 ಮತ ಪಡೆದಿದ್ದ ಮಲ್ಲಿಕಾರ್ಜುನ್, ಸದ್ಯ ಬಾಗಲಕೋಟೆಯಲ್ಲಿ ಗೇಮ್ ಚೇಂಜರ್ ಆಗಿರುವಂತಹ ಮಲ್ಲಿಕಾರ್ಜುನ್ ಕಾಂಗ್ರೆಸ್ಗೆ ಕೈ ಜೋಡಿಸ್ತಾರಾ, ಕೈ ಕೊಡ್ತಾರಾ ಅನ್ನುವಂತ ಪ್ರಶ್ನೆ ಒಂದ್ ಕಡೆ ಆದ್ರೆ, ಸಹೋದರರಿಗೆ ಸವಾಲ್ ಹಾಕ್ತಾರಾ ಮಲ್ಲಿಕಾರ್ಜುನ್ ಚರಂತಿಮಠ ಅನ್ನುವಂತ ಒಂದಿಷ್ಟು ಪ್ರಶ್ನೆಗಳು ಕಾಣಿಸ್ತಾ ಇದೆ. ಯಾಕಂದ್ರೆ ಸಹೋದರರ ನಡುವೆ ಬಾಂಧವ್ಯ ಬೆಸಿತಾರಿಯೇ ಅನ್ನುವಂತ ಒಂದಿಷ್ಟು ಪ್ರಶ್ನೆಗಳು. ಈ ಒಂದು ನಡೆ ಭಾರಿ ಕುತೂಹಲವನ್ನ ಮೂಡಿಸ್ತಾ ಇದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್. ಎಸ್ ಆನಂದ್, ಇದೀಗ ಬಾಗಲಕೋಟೆಯ ಉಪ ಚುನಾವಣೆಯ ಕಾವು ದಿನ ದಿನೇ ಹೆಚ್ಚಾಗ್ತಾ ಇದೆ. ಅದರ ನಡುವೆ ಮಲ್ಲಿಕಾರ್ಜುನ್ ಚರಂತಿಮಠ ಅವರಿಗೆ ಬಿಜೆಪಿ ಕಡೆಯಿಂದ ಆಹ್ವಾನ ಬಂದಿದೆ ಅನ್ನುವಂತ ಒಂದಿಷ್ಟು ಮಾಹಿತಿಗಳು, ಏನೆಲ್ಲ ಅಪ್ಡೇಟ್ಸ್ ಇದೆ ಆನಂದ್ ಈ ಬಗ್ಗೆ?
ವನಿತಾ, ಏನು ಅಂದ್ರೆ ಈ ಬಾಗಲಕೋಟೆಯ ಮತಕ್ಷೇತ್ರದ ಏನು ಉಪಚುನಾವಣೆ ಬರ್ತಾ ಇದೆ. ಆ ಉಪಚುನಾವಣೆ ಹಿನ್ನೆಲೆ ಒಂದು ತೆರೆಮರೆಯಲ್ಲಿ ರಾಜಕೀಯ ಒಂದು ರಂಗೇರುತ್ತೆ ಅಂತ ಹೇಳ್ಬೋದು. ಯಾಕೆಂದ್ರೆ ಈ ಹಿಂದಿನ ವಿಧಾನಸಭಾ ಚುನಾವಣೆ ಸಮಯದಲ್ಲಿ ಪಕ್ಷೇತರ ಅಭ್ಯರ್ಥಿ ಆಗಿರುವಂತಹ ಮಲ್ಲಿಕಾರ್ಜುನ ಚರಂತಿಮಠ ಏನಿದ್ದಾರೆ ಅವ್ರ ಮೇಲೆ ಈಗ ಎಲ್ಲರೂ ಕಣ್ಣಿದೆ. ಯಾಕೆಂದ್ರೆ ಅವರು ಯಾವ ನಿರ್ಧಾರ ತೆಗೆದುಕೊಂಡಿರ್ತಾರೆ, ಎಲ್ಲಿ ಯಾವ ಪಕ್ಷದ ಜೊತೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಬಗ್ಗೆ ಈಗ ತೀವ್ರ ಒಂದು ಕುತೂಹಲಕಾರಿಯಾಗಿದೆ. ಈಗಾಗಲೇ ಅವ್ರಿಗೆ ಏನು ಬಿಜೆಪಿಯಿಂದ ಮತ್ತೆ ಆಹ್ವಾನ ಬಂದಿದೆ. ಕೆಲವು ಜನ ಕಾಂಗ್ರೆಸ್ ಪಕ್ಷದವರು ಸಹ ಅವರನ್ನು ಭೇಟಿಯಾಗಬೇಕಂತ ಒಂದು ಮಾತುಕತೆಗೆ ಬಾ ಅಂತ ಒಂದು ಮಾಹಿತಿ ನೀಡಿದ್ದಾರೆ. ಹೀಗಾಗಿ ಈಗಾಗಲೇ ರಾಜ್ಯ ಮಟ್ಟದ ನಮ್ಮ ಬಿಜೆಪಿ ಮುಖಂಡರು ನನಗೆ ಏನು ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಈಗ ಅವರು ಪಕ್ಷಕ್ಕೆ ಆಹ್ವಾನ ಮಾಡುವಂತ ಉದ್ದೇಶದಿಂದ ಮಾಡಿರ್ಬೋದು ಅಂತ ಹೇಳಿ ಈಗ ಅವರು ನಮಗೆ ಮಾಹಿತಿ ನೀಡಿದ್ದಾರೆ. ಬಿಜೆಪಿಗೆ ಬಂದರೆ ಈಗ ಅವರ ಸಹೋದರರು ಮಾಜಿ ಶಾಸಕರು ವೀರಣ್ಣ ಚರಂತಿಮಠ ಅವರು ಬಿಜೆಪಿ ಸ್ಪರ್ಧೆ ಮಾಡುವುದು ಬಹುತೇಕ ಖಚಿತ ಆಗಿದೆ. ಹೀಗಾಗಿ ಮತ್ತೆ ಇದು ಸಹೋದರ ಸವಾಲಾಗುತ್ತೆ ಅಥವಾ ಬಾಂಧವ್ಯ ಬಯಸುತ್ತಾರೆ ಎಂಬುದ್ರ ಬಗ್ಗೆ ಒಂದು ಚರ್ಚೆ ಆಗ್ತದೆ. ಮತ್ತೆ ಕೆಲವೊಂದು ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಏನೋ ಬಿಜೆಪಿ ಪರವಾಗಿ ಹೆಚ್ಚು ಒಲವು ತೋರ್ತಾ ಇದ್ದಾರೆ ಅಂತ ಮಲ್ಲಿಕಾರ್ಜುನ ಚರಂತಿಮಠ ಅಂತ ಹೇಳಿ ಒಂದು ಹೆಚ್ಚು ಆಹ್ವಾನ ಮಾಡ್ತಾ ಇದ್ದಾರೆ. ಹೀಗಾಗಿ ಈಗ ಬಿಜೆಪಿಗೆ ಅವರು ಬಂದಲ್ಲಿ ಮತ್ತೆ ಚರಂತಿಮಠ ಅವರ ಮಾಜಿ ಶಾಸಕ ಚರಂತಿಮಠ ಅವರ ನಿರ್ಧಾರ ಏನು, ಅವರು ಯಾವ ತರ ಇದನ್ನು ತೆಗೆದುಕೊಳ್ತಾರೆ ಎಂಬುದ್ರ ಬಗ್ಗೆ ಒಂದು ಚರ್ಚೆ ಆಗ್ತಿದೆ.
Okay
ಈ ಜೊತೆಗೆ ಈಗ ಅವರು ಪಕ್ಷೇತರವಾಗಿ ಕಳೆದ ವಿಧಾನಸಭೆಯಲ್ಲಿ ಸ್ಪರ್ಧೆ ಮಾಡಿದಾಗ 10,000 ಓಟುಗಳು ತೆಗೆದುಕೊಂಡಿದ್ರು. ಆ 10,000ಗಳು ಯಾರ ಕಡೆ ಅವರು ಒಲವಿರುತ್ತೆ ಅವ್ರ ಕಡೆ ಪ್ಲಸ್ ಆಗುತ್ತೆ, ಪ್ಲಸ್ ಆದ್ರೆ ಅವ್ರ ಕಡೆ ಗೆಲುವು ಸುಲಭ ಆಗಬಹುದು. ಈ ನಿಟ್ಟಿನಲ್ಲಿ ಎರಡೂ ಪಕ್ಷ ಜೊತೆ ಅವರು ಹೊಂದಾಣಿಕೆ ದೃಷ್ಟಿಯಿಂದ ಅವರನ್ನು ಒಂದು ಏನು ಸಂಪರ್ಕ ಮಾಡ್ತಾ ಇದ್ದಾರೆ.
okay,
ಅದು ಯಾವ ಮಟ್ಟಿಗೆ ಆಗುತ್ತೆ ಎಂಬುದನ್ನು ಕುತೂಹಲಕಾರಿಯಾಗಿದೆ ವನಿತಾ.
thank you Anand ನಿಮ್ಮೆಲ್ಲ ಮಾಹಿತಿ.